ಸ್ಟ್ರಾಂಗ್ ಇರುವಂಥ, ಭದ್ರ ಇರುವಂಥ ಒಂದು ಜಿಲ್ಲೆ. ಹಿಂದೆ ನಾನು ಯಶವಂತಪುರದಲ್ಲಿ, ಇದೇ ಕ್ಷೇತ್ರದಲ್ಲಿ ಯಶವಂತಪುರದಲ್ಲಿ ಎಮ್ ಎಲ್ ಎ ಆಗಿದ್ದೆ, ಮಂತ್ರಿ ಆಗಿದ್ದೆ. ಹಲವಾರು ಜನರ ಆಸುಪಾಸಿನ ಕ್ಷೇತ್ರದ ಜನರ ಪರಿಚಯ ಕೂಡ ಇಲ್ಲಿ ಇದೆ. ಅದಕ್ಕಾಗಿ ಸ್ವಲ್ಪ ಸುಲಭ ಆಗ್ತಾ ಇದೆ. ಸನ್ಮಾನ್ಯ ಮುನಿರಾಜು ಅವರು ದಾಸರಳ್ಳಿ
ತಂದೆಯವ್ರ ಜೊತೆ ಭಾಳ ಸಂಪರ್ಕದಲ್ಲಿರ್ತಾ ಇದ್ರು ಯಾವಾಗಲೂ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಪುಸ್ತಕ ಬಿಡುಗಡೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ಅತ್ಯಂತ ಸಂತೋಷವಾಗುತ್ತೆ. ಅವರು ಜೀವನದ ಎಲ್ಲ ಅನುಭವಗಳನ್ನು ಎಲ್ಲರ ಜೊತೆ ಹಂಚ್ಕೊಳ್ತಾ ಇರೋದು ನಮ್ಮೆಲ್ಲರಿಗೂ ಉಪಯೋಗ ಆಗುತ್ತೆ. ಅದ್ರ ಜೊತೆಗೆ ಅವರು ಅವರವ್ರ ಫುಲ್ಲು ಪರಿವಾರದವ್ರಿಗೆ ಭಾಳ ಒಂದು ಒಂದು ಹೆಮ್ಮೆಯ ಒಂದು ಕಾರ್ಯಕ್ರಮ. ಸೊ ಅದಕ್ಕಾಗಿ ಅವ್ರಿಗೆಲ್ಲರಿಗೂ ನಮ್ಮ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.